Welcome back. So ದಾಳಿಂಬೆ ಸಿಪ್ಪೆಯ tambuli ಮಾಡೋದೀಗ ದಾಳಿಂಬೆ ಸಿಪ್ಪೆ ಹಾಗೆ ಒಂದು ಮೆಣಸು ಹಾಕಿ ಅದಕ್ಕೆ ತುಪ್ಪ ಹಾಕ್ಕೊಂಡ್ಬಿಟ್ಟು ಅದನ್ನು ಹುರ್ಕೊಳ್ಳೋಣ. ದಾಳಿಂಬೆ ಸಿಪ್ಪೆ ನಾನು ಒಣಗಿಸಿ ಇಡಬೇಕು ನಾವು. ದಾಳಿಂಬೆ ಚೆನ್ನಾಗಿರೋದು ಸಿಕ್ಕಿದ್ರೆ ಅದನ್ನು ಒಣಗಿಸಿ ಈ ಥರ ತುಪ್ಪದಲ್ಲಿ ಹುರ್ಕೊಂಡು ಬಂದು ಬಿಸಿಲಿಗೆ ಒಂದು 4-5 ಬಿಸಿಲಿಗೆ ಒಣಗಿಸಿ ಅದು ಸ್ವಲ್ಪ ಕರುಮ್ ಕರುಮ್ ಹೇಳುವಷ್ಟು ಒಣಗಿಸಿಡಬೇಕು. ಹಾಗೆ ಮಿಕ್ಸರ್ ಜಾರಿಗೆ ತೆಂಗಿನ ತುರಿ ಹಾಗೆ ನಾವು ಹುರ್ಕೊಂಡಿರೋಂತಹ ದಾಳಿಂಬೆ ಸಿಪ್ಪೆ ಹಾಗೆ ಮೆಣಸು ಅದನ್ನು ಹಾಕ್ಕೋಬೇಕು ಮಿಕ್ಸರ್ ಜಾರಿಗೆ. ಇವಾಗ ಹುರ್ಕೊಂಡಿರೋಂಥ ದಾಳಿಂಬೆ ಸಿಪ್ಪೆ ಒಂದು 2 ಪೀಸ್ ಸಾಕಾಗುತ್ತೆ. ದಾಳಿಂಬೆ ಸಿಪ್ಪೆ ಆರೋಗ್ಯಕ್ಕೆ ಒಳ್ಳೆಯದು, ಹೊಟ್ಟೆಗೆ ಒಳ್ಳೆಯದು, ಜೀರ್ಣಶಕ್ತಿಗೆ ಒಳ್ಳೆಯದು. ಹಾಗೆ ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಈ ಥರ ರುಬ್ಕೊಳ್ಳೋದು. ರುಬ್ಕೊಂಡು ಅದನ್ನು ಪಾತ್ರೆಗೆ ವರ್ಗಾಯಿಸ್ಕೋಬೇಕು. ವರ್ಗಾಯಿಸ್ಕೊಂಡು ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ಹದಕ್ಕೆ ನೋಡಿ ಹಾಕ್ಕೊಬೇಕು. ಹಾಗೆ ಒಂದು 2ರಿಂದ 3 ಸೌಟ ಸಟುಗ ಹಾಕುವಷ್ಟು ಮಜ್ಜಿಗೆ, ಅಂದರೆ ಬಟರ್ ಮಿಲ್ಕ್ ಹಾಕ್ಕೋಬೇಕು. ಹಾಕ್ಕೊಂಡು ಕುದಿಸ್ಬೇಕು. ದಾಳಿಂಬೆ ತಂಬುಳಿನ ಕುದಿಸೋ ಕ್ರಮ ಇದೆ. ಕೆಲವು ತಂಬುಳಿಗಳನ್ನು ಹಾಗೆಯೇ ಸರ್ವ್ ಮಾಡ್ತೀವಿ, ಕೆಲವೊಂದು ತಂಬುಳಿಗಳನ್ನು ಕುದಿಸ್ತೀವಿ. ಹಾಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ ಆಮೇಲೆ ಕುದಿಸ್ಕೋಬೇಕು. ಕುದಿಸ್ಬಿಟ್ಟು ಅದನ್ನು ನಾವು ಇದು ಮಾಡೋದು, ಒಗ್ಗರಣೆ ಹಾಕ್ಕೊಳ್ಳೋದು, ಕುದಿಸಿ. ಈಗ ಈ ರೆಸಿಪಿನ ನೀವು ಟ್ರೈ ಮಾಡಿ. Thank you so much. See you in the next video.